ಎತ್ತರವಾದ ಪರ್ವತದ ಕಲ್ಲು ಬಂಡೆಗಳ ಮಧ್ಯದಲ್ಲಿ ಒಂದು ಗಿಡುಗ ತನ್ನ ಗೂಡನ್ನು ಕಟ್ಟಿಕೊಂಡಿತ್ತು. ಅದರೊಳಗೆ ಮೂರು ಮೊಟ್ಟೆಗಳು. ಒಂದು ಬೆಳಿಗ್ಗೆ ಆ ಮೊಟ್ಟೆಗಳು ಒಡೆದು ಮೂರು ಚಿಕ್ಕ ಗಿಡುಗ ಮರಿಗಳು ಹುಟ್ಟಿದವು. ಅವು ಬೇಗನೆ ಬೆಳೆದವು, ರೆಕ್ಕೆ ಬೀಸುವುದನ್ನು ಕಲಿತವು, ಸಮತೋಲನ ಕಾಯ್ದುಕೊಳ್ಳುವುದನ್ನು ಕಲಿತವು ಮತ್ತು ಆಕಾಶದ ಕನಸು ಕಾಣಲಾರಂಭಿಸಿದವು. ಒಂದು ದಿನ ಮೊದಲ ಹಾರಾಟದ ಸಮಯ ಬಂದಿತು. ತಾಯಿ ಗಿಡುಗ ಗೂಡಿನ ಅಂಚಿನಲ್ಲಿ ನಿಂತಿದ್ದಳು. ಅವಳ ತೀಕ್ಷ್ಣ ಕಣ್ಣುಗಳು ಕೆಳಗಿರುವ ಆಳವಾದ ಕಣಿವೆಯನ್ನು ಪರಿಶೀಲಿಸುತ್ತಿದ್ದವು. ಆ ದಿನ ಗಾಳಿ ತೀವ್ರವಾಗಿತ್ತು, ಕಠಿಣವಾಗಿತ್ತು, ಶಬ್ದ ಮಾಡುತ್ತಿತ್ತು. ತಾಯಿ ತನ್ನ ರೆಕ್ಕೆಗಳನ್ನು ಹರಡಿಕೊಂಡು ತನ್ನೊಳಗೆ ಗೊಣಗಿದಳು, ಇಂದು ಹಾರುವುದು ಎಂದರೇನು ನೀವೇ ಅರಿಯಬೇಕು. ಮೊದಲ ಮರಿಯು ಜಿಗಿಯಿತು. ಅದು ತೊದಲಿತು, ಕೆಳಗೆ ಬಿದ್ದಂತೆ ಆಯಿತು. ಒಂದು ಕ್ಷಣ ಭಯಗೊಂಡಿತು. ಆದರೆ ಗಾಳಿ ಅದನ್ನು ಹಿಡಿದಿತ್ತು, ಮೇಲಕ್ಕೆತ್ತಿತು, ಮುಕ್ತ ನೀಲಾಕಾಶದೊಳಗೆ ಅದನ್ನು ತಳ್ಳಿತು. ಅದು ಹಾರಲು ಆರಂಭಿಸಿತು. ಎರಡನೇ ಮರಿಯು ಮುಂದಾಯಿತು. ಅದು ಭಯಪಟ್ಟಿತು, ಆದರೆ ಗಾಳಿಯನ್ನು ನಂಬಿತು. ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಹಾರುತ್ತಿತ್ತು, ಸ್ವತಂತ್ರವಾಗಿ, ಹೆಮ್ಮೆಯಿಂದ. ಆದರೆ ಮೂರನೇ ಮರಿಯು ಮಾತ್ರ ಗೂಡಿನಲ್ಲೇ ನಿಂತಿತು. ಅದು ಕೆಳಗೆ ನೋಡಿತು, ಅಂತ್ಯವಿಲ್ಲದ ಆಳ. ಅದರ ಚಿಕ್ಕ ಹೃದಯ ಜೋರಾಗಿ ಬಡಿದುಕೊಂಡಿತು. ನಾನು ಬಿದ್ದರೆ ಏನು? ನನಗೆ ಆಗಲಿಲ್ಲ ಅಂದರೆ ಏನು? ತಾಯಿ ಹೇಳಿದಳು, ನೀನು ಈಗ ಸಿದ್ಧ, ಕಾಯಬೇಡ. ಆದರೆ ಮರಿ ತಲೆ ಆಡಿಸಿ ಹೇಳಿತು, ಗಾಳಿ ತುಂಬ ಜೋರಾಗಿದೆ, ಶಾಂತವಾದಾಗ ಹಾರ್ತೀನಿ. ದಿನಗಳು ಕಳೆಯಿತು. ಆಕಾಶ ಕೆಲ ದಿನ ಬಿಸಿಲಾಗಿತ್ತು, ಕೆಲ ದಿನ ಬಿರುಗಾಳಿಯಾಗಿತ್ತು. ಆದರೆ ಆ ಮರಿ ಹಾರಲಿಲ್ಲ. ಪ್ರತಿದಿನ ಅದೇ ಮಾತು, ನಾಳೆ ಪ್ರಯತ್ನಿಸುತ್ತೇನೆ. ಇನ್ನೆರಡು ಮರಿಗಳು ಮಾತ್ರ ಬಲಿಷ್ಠವಾಗಿದ್ದವು, ಭಯವಿಲ್ಲದೆ ಪರ್ವತಗಳ ಮೇಲೆ ಹಾರುತ್ತಿವೆ. ಅವು ಕೂಗುತ್ತಿದ್ದವು, ನಮ್ಮ ಜೊತೆಗೆ ಬಾ. ಆದರೆ ಮೂರನೆಯದು ಮೋಡದೊಳಗೆ ಅವು ಅಡಗಿ ಹೋಗುವುದನ್ನೇ ನೋಡುತ್ತಿತ್ತು. ಒಂದು ರಾತ್ರಿ ಭೀಕರ ಬಿರುಗಾಳಿ ಬಂತು. ಪರ್ವತವೇ ನಡುಗಿತು. ಗೂಡು ಇದ್ದ ಕೊಂಬೆ ಅಲುಗಾಡಿತು. ಮಳೆ ಸುರಿಯಿತು. ಮಿಂಚು ಗುಡುಗು ಗರ್ಜಿಸಿತು. ಇದನ್ನು ಕಂಡ ಮರಿ ಜೋರಾಗಿ ಕಿರುಚಿತು, ದಯವಿಟ್ಟು ನಿಲ್ಲಿ, ನಾನು ಇನ್ನೂ ಸಿದ್ಧನಲ್ಲ. ಆದರೆ ಬಿರುಗಾಳಿ ನಿಲ್ಲಲಿಲ್ಲ. ಒಂದು ದೊಡ್ಡ ಶಬ್ದ, ಕೊಂಬೆ ಮುರಿಯಿತು, ಗೂಡು ಕೆಳಗೆ ಬಿದ್ದಿತು.
ಮುಂದಿನ ಕ್ಷಣ ಆ ಮರಿ ಕತ್ತಲೆಯ ಆಕಾಶದೊಳಗಡೆ ವೇಗವಾಗಿ ಕೆಳಗೆ ಬೀಳುತ್ತಿತ್ತು. ಭಯ, ಅಸಹಾಯಕತೆ, ನಾನು ಸಾಯ್ತೀನಿ ಎಂದು ಕಿರುಚಿತು. ಆ ಕ್ಷಣದಲ್ಲಿ ಅದರೊಳಗೆ ಏನೋ ಪರಿವರ್ತನೆ, ಸಹಜ ಪ್ರವೃತ್ತಿ, ಆಸೆ, ಜೀವನ. ಅದು ಮೊದಲ ಬಾರಿ ತನ್ನ ರೆಕ್ಕೆಗಳನ್ನು ಸಂಪೂರ್ಣವಾಗಿ ತೆರೆದಿತು. ಒಮ್ಮೆ ಅದನ್ನು ಭಯಪಡಿಸಿದ್ದ ಗಾಳಿ ಈಗ ಅದರ ರೆಕ್ಕೆಗಳ ಕೆಳಗೆ ಬಂತು. ಅದನ್ನು ಮೇಲಕ್ಕೆತ್ತಿತ್ತು, ಇನ್ನೂ ಮೇಲಕ್ಕೆ. ಭಯ ಹಾರಾಟವಾಗಿ ಬದಲಾಯಿತು. ಮರಿ ಕೆಳಗೆ ನೋಡಿತು. ಮುರಿದ ಗೂಡು ಕಾಣಿಸಲಿಲ್ಲ. ಬಿರುಗಾಳಿ ಇನ್ನೂ ಇತ್ತು, ಆದರೆ ಭಯ ಇರಲಿಲ್ಲ. ಅದು ಸಂತೋಷದಿಂದ ಕೂಗಿತು, ನಾನು ಹಾರಬಲ್ಲೆ. ಮೋಡಗಳು ಮುಚ್ಚಿದವು. ಸೂರ್ಯನ ಕಿರಣಗಳು ಅದರ ರೆಕ್ಕೆಗಳನ್ನು ತಟ್ಟಿದವು. ಗಾಳಿ ಅದರ ಸುತ್ತ ಆಡಿತು. ಒಮ್ಮೆ ಕ್ರೂರವೆಂದುಕೊಂಡಿದ್ದ ಗಾಳಿ ಈಗ ಅದರ ಅತ್ಯಂತ ಪ್ರಿಯ ಸ್ನೇಹಿತ. ತಾಯಿ ಗಿಡುಗ ಅದರ ಪಕ್ಕದಲ್ಲೇ ಹಾರುತ್ತಿದ್ದಳು, ಹೆಮ್ಮೆಯಿಂದ, ಮೌನವಾಗಿ. ಮೊದಲ ಬಾರಿಗೆ ಆ ಮರಿ ಜಗತ್ತನ್ನು ಮೇಲಿನಿಂದ ನೋಡಿತು. ಕಣಿವೆಗಳು, ನದಿಗಳು, ಬಂಗಾರದ ಬೆಳಕಿನ ಬೆಳಕು, ಇವುಗಳೆಲ್ಲವೂ ಅದು ಕಂಡ ಕನಸೇ. ಕೇವಲ ಒಂದು ಹೆಜ್ಜೆ ಕಾಯುತ್ತಿತ್ತು. ಆ ದಿನ ಮರಿ ಒಂದು ಮಹತ್ವದ ಸತ್ಯ ಅರಿತುಕೊಂಡಿತು. ಆಕಾಶ ಎಂದಿಗೂ ಅದರ ವಿರುದ್ಧ ಇರಲಿಲ್ಲ. ಅದು ಕೇವಲ ಏರಬೇಕಾದ ಕ್ಷಣಕ್ಕಾಗಿ ಕಾಯುತ್ತಿತ್ತು. ಸ್ನೇಹಿತರೆ, ಜೀವನದಲ್ಲೂ ಹೀಗೆ. ನಾವು ಸರಿಯಾದ ಸಮಯಕ್ಕಾಗಿ ಕಾಯುತ್ತೇವೆ. ಭಯ ಹೋಗುವವರೆಗೂ ಕಾಯುತ್ತೇವೆ. ನಾವು ಸಿದ್ಧ ಅನಿಸುವವರೆಗೂ ಕಾಯುತ್ತೇವೆ. ಆದರೆ ಸತ್ಯವೇನೆಂದರೆ ಸರಿಯಾದ ಕ್ಷಣ ಎಂದಿಗೂ ಬಾರದು. ಧೈರ್ಯ ಕ್ರಿಯೆಗೆ ಮುಂಚೆ ಬರೋದಿಲ್ಲ, ಜಿಗಿದ ನಂತರ ಬರುತ್ತದೆ. ಇಂದು ನಿಮಗೆ ಭಯ ಹುಟ್ಟಿಸುವ ಗಾಳಿಯೇ ನಾಳೆ ನಿಮ್ಮನ್ನು ಹಾರಿಸುವ ಶಕ್ತಿಯಾಗಬಹುದು. ಆದ್ದರಿಂದ ಆಕಾಶ ಸ್ಪಷ್ಟವಾಗುವವರೆಗೂ ಕಾಯಬೇಡಿ. ಜೀವನ ಸುಲಭವಾಗುವವರೆಗೂ ಕಾಯಬೇಡಿ. ಇಂದೇ ನಿಮ್ಮ ರೆಕ್ಕೆಗಳನ್ನು ಹರಡಿ. ನೀವು ಬಿದ್ದಾಗಲೇ ಹಾರುವುದನ್ನು ಕಲಿಯುತ್ತೀರಿ. ನೀವು ಭಯಪಡುವ ಆ ಅಪಾಯವೇ ನಿಮ್ಮ ಸ್ವಾತಂತ್ರ್ಯಕ್ಕೆ ದಾರಿ ತೋರಿಸುತ್ತದೆ. ಧನ್ಯವಾದಗಳು.